ಪಕ್ಕದ ಮನೆಯವ್ರ ಮೇಲಿರೋ ದ್ವೇಷ, ಅಥವಾ ಎಲ್ಲ ಉದ್ಧಾರ ಆಗ್ಬಿಟ್ರು ನಾನು ಹಿಂಗೆ ಇದ್ದೀನಿ ಅನ್ನೋ ಅತೃಪ್ತಿ, ಅಥವಾ ಚಿಕ್ಕ ಪುಟ್ಟದ್ದೇನೋ ನೀವು ಅಂದ್ಕೊಂಡಿದ್ದು ಆಗಲಿಲ್ಲ ಅಂದ ಕಾರಣಕ್ಕೆ ಎಲ್ಲರನ್ನೂ ಕೆಟ್ಟವರು ಅನ್ನೋ ಲಿಸ್ಟಲ್ಲಿ ಇಟ್ಬಿಡೋದು. ಅವನು ಸರಿ ಇಲ್ಲ, ಇವಳು ಸರಿ ಇಲ್ಲ, ಅದು ಸರಿ ಇಲ್ಲ, ಇದು ಸರಿ ಇಲ್ಲ, ಬರೀ ಕಂಪ್ಲೇಂಟ್ ಹೇಳಿಕೊಂಡು ನನ್ನ ಉದ್ಧಾರವನ್ನು ನಾನೇ ಕುಂಠಿತ ಮಾಡ್ಕೊಳ್ತೀನಲ್ಲ, ಈ ಬುದ್ಧಿಯೇ ಕತ್ತಲು. ಇದು ದೂರವಾಗದ ಹೊರತು ಹೊರಗಡೆ ನೀವು ದೊಡ್ಡ ದೀಪ ಹಚ್ಚಿದ್ರ ಪ್ರಯೋಜನ ಇಲ್ಲ. ಯಾವಾಗಲೂ ನಾನು ಆಸೆ ಪಡೋದಿಷ್ಟೇ, ಪ್ರತಿ ಕ್ಷಣ ಬೆಳಗಿನ ನನ್ನ ಪ್ರಾರ್ಥನೆಯಲ್ಲಿ ನಾನು ಕೇಳಿಕೊಳ್ಳೋದು, ನಾನು ಹೊರಗಿನ ಜನರನ್ನು ತಿದ್ದಬೇಕು ಅಂದರೆ ನನಗೆ ಆ ಯೋಗ್ಯತೆ ಬರಬೇಕಂದ್ರೆ ನನ್ನೊಳಗಡೆ ಇರುವ ಕತ್ತಲಿನ ಪ್ರಮಾಣ ದಿನೇ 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 ಕಡಿಮೆ ಆಗ್ತಾ ಬರಬೇಕು. ನನ್ನನ್ನು ನಾನು ತಿದ್ದಿಕೊಳ್ತಾ ಹೋದಾಗ ಮಾತ್ರ ಬೇರೆಯವರನ್ನು ತಿದ್ದಲಿಕ್ಕೆ ನನಗೊಂದು ಯೋಗ್ಯತೆ ಬರುತ್ತೆ. ನಾನೇ ಕೋಪ, ಅಸೂಹೆ, ಅವನಿಗೆ ಉದ್ಧಾರ ಆಗ್ಬಿಟ್ಟ ನಾನು ಹಿಂಗೆ ಇದ್ದೀನಿ ಅನ್ನುವ ಹೊಟ್ಟೆ ಕಿಚ್ಚು, ಕಾಮ, ಅತಿಕಾಮ, ಅತಿಕ್ರೋಧ, ಅತಿಲೋಭ, ಅತಿಮೋಹ, ಇವುಗಳೆಲ್ಲ ಇಟ್ಟುಕೊಂಡು ನಾನು ನಿಮ್ಮನ್ನು ತಿದ್ದಲಿಕ್ಕೆ ಹೆಂಗೆ ಸಾಧ್ಯ? ದೀಪಾವಳಿ ಅಂದರೆ ಕೇವಲ ಒಂದು ಪಟಾಕಿ ಹೊಡೆಯುವುದಲ್ಲ, ಅಥವಾ ಮನೆ ಮುಂದೊಂದು ದೀಪ ಹಚ್ಚುವುದಲ್ಲ. ಅದು ಹೌದು, ಅದು ಹೊರಗಿನ ಕತ್ತಲನ್ನು ದೂರ ಮಾಡುತ್ತೆ. ಒಳಗಿರುವ ಕತ್ತಲಿದೆಯಲ್ಲ, ಪಕ್ಕದ ಮನೆಯವ್ರ ಮೇಲಿರೋ ದ್ವೇಷ, ಅಥವಾ ಎಲ್ಲ ಉದ್ಧಾರ ಆಗ್ಬಿಟ್ರು ನಾನು ಹಿಂಗೆ ಇದ್ದೀನಿ ಅನ್ನೋ ಅತೃಪ್ತಿ, ಅಥವಾ ಚಿಕ್ಕ ಪುಟ್ಟದ್ದೇನೋ ನೀವು ಅಂದ್ಕೊಂಡಿದ್ದು ಆಗಲಿಲ್ಲ ಅಂದ ಕಾರಣಕ್ಕೆ ಎಲ್ಲರನ್ನೂ ಕೆಟ್ಟವರು ಅನ್ನೋ ಲಿಸ್ಟಲ್ಲಿ ಇಟ್ಬಿಡೋದು. ಅವನು ಸರಿ ಇಲ್ಲ, ಇವಳು ಸರಿ ಇಲ್ಲ, ಅದು ಸರಿ ಇಲ್ಲ, ಇದು ಸರಿ ಇಲ್ಲ, ಬರೀ ಕಂಪ್ಲೇಂಟ್ ಹೇಳಿಕೊಂಡು ನನ್ನ ಉದ್ಧಾರವನ್ನು ನಾನೇ ಕುಂಠಿತ ಮಾಡ್ಕೊಳ್ತೀನಲ್ಲ, ಈ ಬುದ್ಧಿಯೇ ಕತ್ತಲು. ಇದು ದೂರವಾಗದ ಹೊರತು ಹೊರಗಡೆ ನೀವು ದೊಡ್ಡ ದೀಪ ಹಚ್ಚಿದ್ರ ಪ್ರಯೋಜನ ಇಲ್ಲ. ಹಾಗಾಗಿ ನಾವು ನೀವೆಲ್ಲರೂ ಯೋಚಿಸಬೇಕಿರೋದು, ನಿಮ್ಮ ಈ ಸಮಯದಲ್ಲಿ ನಿಮ್ಮ ತಂದೆ, ತಾಯಿ, ತಂಗಿ, ಅಕ್ಕ, ಹೆಂಡತಿ, ಮಕ್ಕಳು ಅಥವಾ ಗಂಡ ಇವರೆಲ್ಲರ ಜೊತೆ ಒಟ್ಟಾಗಿ ಕುಳಿತು ಊಟ ಮಾಡಿ ಎಷ್ಟು ದಿನ ಆಯಿತು? ಅಯ್ಯೋ ಅಪ್ಪ ಏನೋ ಓದಿಲ್ಲ, ಅಮ್ಮ ಏನೋ ಓದಿಲ್ಲ, ಅಮ್ಮ ನೀವು ಅಂದ್ಕೊಂಡಂಗೆ ತುಂಬ ಇಂಗ್ಲೀಷ್ ಬರಲ್ಲ, ಅಥವಾ ಅಮ್ಮನಿಗೇನೋ ಅಷ್ಟೊಂದು ಗೊತ್ತಾಗಲ್ಲ, ನಿಮ್ಮ ಫ್ರೆಂಡ್ಸ್ಗಳನ್ನು ನಿಮ್ಮ ಮನೆಗೆ ಕರ್ಕೊಂಡು ಬರಲಿಕ್ಕೆ ನಿಮಗೆ ಮುಜುಗರ ಯಾಕೆ? ಅಯ್ಯೋ ನಮ್ಮ ಅಮ್ಮಂಗೆ ಏನೂ ಗೊತ್ತಾಗಲ್ಲ, ಏನೇನೋ ಮಾತಾಡ್ಬಿಡ್ತಾರೆ, ಅಯ್ಯೋ ನಮ್ಮ ಮನೆ ಚಿಕ್ಕದು, ಅಪ್ಪ ಅಮ್ಮನ ಹತ್ರ ಒಂಚೂರು ಮನಸ್ಸು ಬಿಚ್ಚಿ ಮಾತಾಡಲಿಕ್ಕೆ ಎಂದು ಮುನ್ನೋಡ್ತೀರಾ? ಅದೇ ಯಾರೋ ಫ್ರೆಂಡ್ಸ್ಗಳ ಜೊತೆ ಇಡೀ ರಾತ್ರೆಲ್ಲ ಮಾತಾಡ್ತೀರಾ, ಯಾವುದೋ ಹುಡುಗಿ ಜೊತೆ ಇಡೀ ರಾತ್ರೆಲ್ಲ ಮಾತಾಡ್ತೀರಾ.
ಅಲ್ಲ, ಎಲ್ಲರೂ ಹಂಗೆ ಇದ್ದೀರಾ ಅಂತಲ್ಲ. ನನ್ನ ಪ್ರಕಾರ ಬದುಕನ್ನು ಸಂಭ್ರಮದಿಂದ ಬದುಕುವುದು ಅಂದರೆ ನಿಮ್ಮ ಮನೆ ಒಳಗಡೆ ಇರೋ ನಿನ್ನ ಹೆತ್ತವರು, ನಿನ್ನ ಒಡ ಹುಟ್ಟಿದವರು, ಅಥವಾ ಏನೋ ನಿನ್ನ ಹೆಂಡತಿ, ನಿನ್ನ ಗಂಡ, ನಿನ್ನ ಮಕ್ಕಳು, ಇವರೊಂದಿಗೆ 4 ಸಮಯ ದಿನದಲ್ಲಿ, ದಿನದ 24 ಗಂಟೆಯಲ್ಲಿ ಒಂದು 2-3 ಅವರ್ ಅವರ ಜೊತೆ ಇದ್ದು, ನಾನು ಹೊರಗಡೆ ಏನೋ ಉದ್ಯಮಿ ಇರ್ಬೋದು, ನಾನು ಹೊರಗಡೆ ಏನೋ ಅಧಿಕಾರಿ ಇರ್ಬೋದು, ಹೊರಗಡೆ ನಾನೇನೋ ದೊಡ್ಡ IT employee ಇರ್ಬೋದು, ಹೊರಗಡೆ ನಾನು ಇನ್ನೇನೋ ಇರ್ಬೋದು, ಜಾಬ್ ಏನಾದರೂ ಇರಲಿ, ಒಳಗಡೆ ಗಂಡನಿಗೆ ಹೆಂಡತಿಯಾಗಿ ಅಥವಾ ಹೆಂಡತಿಗೊಬ್ಬ ಗಂಡನಾಗಿ, ಮನೆಗೆ ಮಗನಾಗಿ, ಅವ್ವ ಏನು ಮಾಡಿಕೊಡ್ಬೇಕು, ನಾನೇನು ಮಾಡಲಿ ಹೆಂಡತಿ, ಅಥವಾ ಬಟ್ಟೆ ಒಣ ಹಾಕಲ, ಅಥವಾ ಇನ್ನೇನೋ ಕೆಲಸ ಮಾಡಲ, ಇನ್ನೇನೋ ಮಾಡಲ, ಹಿಂಗೆ ಕೇಳಲಿಕ್ಕೆ ನಾವು ಮುಜುಗರ. ಹೆಂಡತಿ ಹತ್ರ ಚೆನ್ನಾಗಿ ಮಾತಾಡಲಿಕ್ಕೆ ಮುಜುಗರ, ಅಥವಾ ಗಂಡನ ಹತ್ರ ಮಾತಾಡಲಿಕ್ಕೆ ಮುಜುಗರ, ಅಥವಾ ಅಪ್ಪ ಅಮ್ಮನ ಜೊತೆ ಮಾತಾಡಲಿಕ್ಕೆ ಮುಜುಗರ, ಒಟ್ಟಿಗೆ ಕೂತು ಊಟ ಮಾಡಲಿಕ್ಕೆ ಎಷ್ಟು ದಿನ ಆಯಿತು, ಅಯ್ಯೋ ಸಮಯ ಸಿಗಲ್ಲ ಸರ್, ಏನು ಸರ್ ಮಾಡೋದು? ನೋಡಿ, ನಾನು ಹೇಳೋದು ಸಮಯ ಸಿಗೋದು ಯಾವಾಗ? ದೇವರು ಹೇಳಿದ್ದಾನ, ನೋಡಪ್ಪ ಒಂದು 40 ವರ್ಷ ತನಕ ದುಡಿ ಚೆನ್ನಾಗಿ, ಮನೆಯವ್ರ ಜೊತೆ ಕೂತು ಒಂದು ನಿಮಿಷ ಸಮಯ ಕಳಿಬೇಡ, 40 ವರ್ಷ ಆದಮೇಲೆ ನಿನಗೆ ಸಮಯ ಕೊಡ್ತೀನಿ, ಆಮೇಲೆ ಬೇಕಾದರೆ ನೀನು ಹೆಂಡತಿ ಮಕ್ಳ ಜೊತೆ ಇರಿಯುವಂತೆ ಅಂತ ದೇವ್ರು ಏನಾದರೂ ಖಾತ್ರಿ ಕೊಟ್ಟಿದ್ದಾನ? ಇಲ್ಲ, ನಾಳೆ ಬೆಳಗ್ಗೆನೇ ನೀವು ಇಲ್ದಂಗೆ ಆಗ್ಬೋದು. ಹಾಗಾಗಿ ದೀಪಾವಳಿ ಅಥವಾ ಯಾವುದೇ ಹಬ್ಬವೇ ಬರಬೇಕು ನೀವು ಮನೆಯವ್ರ ಜೊತೆ ಕೂತು ಊಟ ಮಾಡಲಿಕ್ಕೆ ಅಂತ ಅಂದುಕೊಳ್ಬೇಡಿ. ಪ್ರತಿದಿನ ನಿಮ್ಮ ಮನೆಯವರಿಗೆ ಸಮಯ ಕೊಡಿ. ದೇವ್ರ ಮನೆಯಲ್ಲಿ 2 ನಿಮಿಷ ಪೂಜೆ ಮಾಡಿ ಆಚೆ ಬಂದುಬಿಡಿ. ಆದರೆ ನಿಮಗೆ ದಿವಸ ಅಡುಗೆ ಮಾಡಿಡೋ ಹೆಂಡತಿ, ನಿಮಗೆ ಸಂತೋಷವನ್ನು ಕೊಡೋ ನಿಮ್ಮ ಸಂತಾನಗಳು, ನಿಮ್ಮ ಮಕ್ಕಳು, ನಿಮಗೆ ಜನ್ಮ ಕೊಟ್ಟ ತಾಯಿಯೋ ತಂದೆಯೋ, ಒಡ ಹುಟ್ಟಿದ ಅಣ್ಣನೋ ತಮ್ಮನೋ, ಇವರ ಜೊತೆ ಸಮಯ ಕಳೀರಿ. ದೇವರ ಮನೆಯಲ್ಲಿ 2 ನಿಮಿಷ ಇರಿ, ಏನು ದೇವರು ಬೇಜಾರು ಮಾಡ್ಕೊಳ್ಳಲ್ಲ. ಆ ದೇವರ ಮುಂದೆ ಏನು ಪ್ರಾರ್ಥಿಸಿಕೊಂಡ್ರಿ, ನನಗೆ ಒಳ್ಳೆ ಬುದ್ಧಿ ಕೊಡು ಅಂತ, ಆ ಒಳ್ಳೆ ಬುದ್ಧಿಯನ್ನು ನಿಮ್ಮ ಹೆಂಡತಿ ಮಕ್ಕಳು, ಗಂಡ ಅಥವಾ ಅಪ್ಪ ಅಮ್ಮ ಇವ್ರ ಮುಂದೆ ತೋರಿಸಿ, ದೇವರು ಮೆಚ್ಚುತ್ತಾನೆ, ಭಲೇ ಅಂತಾನೆ. ದೇವ್ರ ಮುಂದೆ ಸನ್ಯಾಸಿದರ ಅಪ್ಪ, ದೇವರ ಕೋಣೆಯಲ್ಲಿದ್ದಾಗ ಬಂಗಾರದ ಮನುಷ್ಯ, ಹೊರಗಡೆ ಬಂದಾದ ಮೇಲೆ ಹೆಂಡತಿ ಮೇಲೆ ರೇಗೋದು, ಗಂಡನ ಮೇಲೆ ಕೂಗಾಡೋದು, ಮಕ್ಕಳ ಮೇಲೆ ಕೂಗಾಡೋದು, ಅಪ್ಪ ಅಮ್ಮನ ಮೇಲೆ ಕೂಗಾಡೋದು, ಅಂದರೆ ಇಷ್ಟೆಲ್ಲ ಮನಸ್ಸಿನ ಒಳಗಡೆ ವಿಷಗಳನ್ನ ಇಟ್ಟುಕೊಂಡು ನೀವು ಯಾವ ದೀಪಾವಳಿ ಮಾಡಿದ್ರೇನು, ದೇವ್ರ ಮುಂದೆ ದೇವ್ರ ಮನೇಲಿ ಅದು ಎಷ್ಟು ಹೊತ್ತು ಕೂತ್ರೇನು ಅಲ್ವಾ? ಹಾಗಾಗಿ ನೀವು ನಿಮ್ಮ ಸಮಯವನ್ನು ನಿಮ್ಮ ಪ್ರೀತಿ ಪಾತ್ರರೊಂದಿಗೆ, ಏನೇ ಆಗಲಿ ರೀ, ಅದು ಬದುಕಲ್ಲ, ಅದು ಏನೇ ನಷ್ಟವಾಗಲಿ, ಅದು ಯಾರೇ ಬಿಟ್ಟು ಹೋಗಲಿ, ಅದು ಯಾರು ನಿಮ್ಮ ಬಗ್ಗೆ ಏನೇ ಕೆಟ್ಟ ಕಥೆಯನ್ನೇ ಕಟ್ಟಲಿ, ನಿಮ್ಮ ಕಡೆಯಿಂದ ನೀವು ಚೆನ್ನಾಗಿರಿ, ನಿಮ್ಮ ನಡೆ ನುಡಿಯನ್ನು ಶುದ್ಧವಾಗಿಟ್ಕೊಳ್ಳಿ. ಹಳ್ಳಿ ಕಡೆ ಹೇಳ್ತಾರಲ್ಲ, ಕೈ ಬಾಯಿ ಶುದ್ಧವಾಗಿಟ್ಕೊಳ್ಳಪ್ಪ, ಎಲ್ಲಿಗೆ ಹೋದ್ರೂ ಬದುಕ್ತಿ ಕಣೆಯ.
ಈ ಜಗತ್ತಲ್ಲಿ ಕೊಲೆ ಸುಲಿಗೆ ಆಗೋದು, ಬೀದಿ ಹೆಣವಾಗೋದು ಇಷ್ಟೇ ಕಾರಣಗಳಿಗಲ್ವೇ? ಯಾವುದೋ ಕಂಡೋರ್ ಮನೆ ಹೆಣ್ಮಕ್ಳ ಮೇಲೆ ಕಣ್ಣು ಹಾಕದ, ಅವನು ಬಂದು ಇವನು ಕೊಚ್ಚಿ ಹಾಕಿದ್ರು. ಕಂಡೋರ್ ಆಸ್ತಿ ಮೇಲೆ ಕಣ್ಣು ಹಾಕದ, ಅವನು ಬಂದು ಇವನಿಗೇನೋ ಮಾಡಿದ್ರು. ಅಂದರೆ ಕಾಮಿನಿ ಕಾಂಚನ, ಹಣ, ಹೆಣ್ಣು ಅಥವಾ ಪರರ ವಸ್ತು, ಪರರ ಆಸ್ತಿ, ಪರರ ಸ್ವತ್ತು, ಇದ್ರ ಮೇಲೆ ನನಗೆ ಆಸೆ ಇಲ್ಲಪ್ಪ. ನಾನು ಏನು ದುಡಿತೀನೋ ಅದರಲ್ಲಿ ನಾನು ಸುಖ ಪಡ್ತೀನಿ, ಅದರಿಂದ ನನಗೆ ಸಂತೋಷ ಪಡ್ತೀನಿ, ಇನ್ನು ಬೇರೆಯವ್ರದ್ದು ನನಗೆ ಬೇಡ ಅನ್ನುವ ಈ ಬುದ್ಧಿ ಬಂದುಬಿಟ್ರೆ ನಾವು ಯಾರಿಗೆ ಹೆದರಬೇಕು?